ಬಡವರ ವಿರೋಧಿ ಬಿಜೆಪಿ, ಬಿಜೆಪಿ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.
Down, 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 down. Down, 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 down.
B J P, B J P.
ತಿನ್ನಂಗಿಲ್ಲ ಅನ್ನ
ಹಾಕ್ತಿದ್ದಾರೆ ಕಣ್ಣು.
ಡೌನ್ ಡೌನ್ ಬಡವರ ವಿರೋಧಿ ಬಡವರ ವಿರೋಧಿ ತೊಲಗಿಸಿ, ತೊಲಗಿಸಿ,
ಬಿಜೆಪಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ. ಬಿಜೆಪಿ ತೊಲಗಿಸಿ,
ತೊಲಗಿಸಿ, ತೊಲಗಿಸಿ.
ಬಿಜೆಪಿ ತೊಲಗಿಸಿ.
Down, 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 down.
B J P, B J P.
Sir, ಹೇಳಿ ಸರ್, ಈಗ ಪ್ರೊಟೆಸ್ಟ್ ಮಾಡ್ತಾರೆ ಉದ್ದೇಶ ಏನು ಅಂತ?
ಸರ್, ಏನಿಲ್ಲ, ಗ್ಯಾಸ್ ಬೆಲೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಏರಿಕೆ ಏರಿಕೆ ಮಾಡಿ ಬಡವ್ರಿಗೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಅವ್ರನ್ನ ಇದು ಮಾಡ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್ ಅವರು, ತೋರ್ಸೋದು ಬೇರೆ ಕಡೆ ಸ್ಟೇಟ್ ಅವ್ರು ಮಾಡ್ತಿದ್ದಾರೆ ಅಂತ ದ್ವ- ಬೇರೆಯವ್ರ ಕಡೆ ತೋರಿಸ್ತಾ ಇದ್ದಾರೆ ಬೆಳ್ ಮಾಡಿ. ಅದಕ್ಕೆಲ್ಲ ಮುಖ್ಯ ಕಾರಣ ಮೋದಿ ಅವರು. ಅವರು ಬಡವ್ರ ವಿರೋಧ, ಬರೋ ಬಡವ್ರ ಪರವಾಗಂತೂ ಇಲ್ಲ, ಬಡವ್ರ ವಿರೋಧಿ ಅವರು. ಅವ್ರೇನಿದ್ರು ಬರೀ ದುಡ್ಡಿರೋರ್ಗೆ, ಅದಾನಿ ಅಂಬಾನಿಗೆ ಫೇವರ್ ಮಾಡ್ಕೊಂಡು ಬರೋ ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ.
ಅಲ್ಲ, ಸ್ಟೇಟ್ ಗೌರ್ಮೆಂಟ್ ವಿರುದ್ಧ ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಈಗ.
ಹಾ, ಅದು ಅವರೇ ಅದನ್ನೇ ಅರ್ಥ ಮಾಡ್ಕೊಬೇಕು. ಅವ್ರ ಸರ್ಕಾರದ ವಿರುದ್ಧ ಅವ್ರು ಹೋರಾಟ ಮಾಡ್ಬೇಕೇ ಹೊರತು ಸುಮ್ಮನೆ ಜನರ ಕಣ್ಣಿಗೆ ಮರ್ನೇಚ ಕೆಲಸ ಮಾಡಬಾರ್ದು. ಓಡಾಡ್ ಏನು ಹೋರಾಟ ಮಾಡ್ತಿದ್ದಾರೆ, ಬಟ್ ಅದು ಅವ್ರ ಸರ್ಕಾರದ ವಿರುದ್ಧ ಅವ್ರು ಮಾಡ್ತಾ ಮಾಡ್ಬೇಕೇ ಹೊರತು ಸುಮ್ಮನೆ ಶೋ ಕೊಡಕ್ ಮಾಡಬಾರ್ದು ಅವರು.
ಜನಾಕ್ರೋಶ.
ನಾವು ನಾವು ತೆರಿಗೆನೇ ವಿಚಾರ ಅವರು ಪ್ರಸ್ತಾವ ಮಾಡೋಕ್ಕೆ ನಮ್ಮ ಸ್ಟೇಟ್ ಮಂಜುನಾಥ್ ಸಾಹೇಬ್ರು ಹೇಳಿದ್ದಾರೆ, ಓಪನ್ ಸ್ಟೇಜಲ್ಲಿ ನಾವು ಕೊಡ್ತೀವಿ ಅಂದ್ಬಿಟ್ಟು. ನಾವು ಕಟ್ತಾ ಇರೋ ತೆರಿಗೆ ಎಷ್ಟು, ಅವ್ರು ಕೊಡ್ತಾ ಇರೋ ತೆರಿಗೆ ಎಷ್ಟು? ನಾವು ಜನಕ್ಕೆ ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ, ಬಡವ್ರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ನಾವು ಹೇಳ್ತೀವಿ. ಅವರು ನಮ್ಮ ವಿರುದ್ಧ ಮಾಡ್ತಾ ಇದ್ದಾರೆ. ಅವರು ಫಸ್ಟ್ ತೆರಿಗೆ ಹಣ ನಮ್ಗೇನು ನಮ್ಮ ಪಾಲ್ ಬರ್ಬೇಕು ಕರ್ನಾಟಕ ಸರ್ಕಾರಕ್ಕೆ, ಅ- ಅದು ತರಕ್ಕೆ ಬಿಜೆಪಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ.
ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು Girish, district general secretary.
Sir, ನಮ್ಮ ಹೆಸರು ನಾಗೇಶ್ ಅಂತ.
ಓಕೆ.